ಮಾಜಿ ಶಾಸಕ ಅನ್ನದಾನಿ ವಿರುದ್ಧ ವಿನಃ ಕಾರಣ ದಬ್ಬಾಳಿಕೆಯ ಮಾತುಗಳನ್ನಾಡುತ್ತಿದ್ದಾರೆ ಎಂದು ದೂರಲಾಗುತ್ತಿದ್ದು, ಕಾಂಗ್ರೆಸ್ ಪಕ್ಷದ ದೌರ್ಜನ್ಯ ದಬ್ಬಾಳಿಕೆಯ ನಡೆಯಿಂದಾಗಿ ನಾನು ಕಾಂಗ್ರೆಸ್ ಪಕ್ಷ ತೊರೆದೆ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹನುಮಂತು ಕಿಡಿಕಾರಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ನಲ್ಲಿ ಅಭಿವೃದ್ಧಿಗೆ ಒತ್ತು ನೀಡುವುದಿಲ್ಲ, ಅಲ್ಲಿರುವುದು ದ್ವೇಷದ ರಾಜಕಾರಣ. ಮಳವಳ್ಳಿ ತಾಲೂಕಿನಲ್ಲಿ ಅಭಿವೃದ್ಧಿ ಕಾರ್ಯಗಳು ಅರ್ಧಕ್ಕೆ ನಿಂತಿರುವುದು ಈ ರೀತಿಯ ದ್ವೇಷದ ರಾಜಕಾರಣಕ್ಕೆ ಸಾಕ್ಷಿಯಾಗಿದೆ ಎಂದರು. ತಾಲೂಕಿನ ಕನಕಭವನ, ಜಗಜೀವನ ರಾಮ್ ಭವನ, ಬಸವಭವನ ನಿರ್ಮಾಣದ ಕಾಮಗಾರಿಗಳಿಗೆ ಅನ್ನದಾನಿ ಅವರು ಚಾಲನೆ ನೀಡಿದ್ದರೆ ಅದನ್ನು ಅರ್ಧಕ್ಕೆ ನಿಲ್ಲಿಸಿ ಪೂರ್ಣಗೊಳ್ಳದಂತೆ ದ್ವೇಷ ಕಾರುತ್ತಿದ್ದಾರೆ. ಸವಿತ ಸಮಾಜ ಭವನ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಮಾಡಿದ್ದು ಅದನ್ನು ಗುದ್ದಲಿ ಪೂಜೆಗೆ ಸೀಮಿತಗೊಳಿಸಿದ್ದಾರೆ ಎಂದು ಆರೋಪಿಸಿದರು.
ಈಗ ಯಾರೇ ಆದರೂ ಒಬ್ಬ ಜನಪ್ರತಿನಿಧಿಯಾಗಿ ಬರೋದು ಕೆಲಸ ಮಾಡಲಿಕ್ಕೆ, ಸಾಕ್ಷಿ ಗುಡ್ಡೆ ತೋರಿಸ್ಲಿಕ್ಕೆ, ಮತ್ತು ನನ್ನ ಅವಧಿನಲ್ಲಿ ಇದಾಯಿತು ಅನ್ನೋದು ಯಾರೇ ಏನು ಕೆಲಸ ಮಾಡಿದ್ರೋ ಅದು ಒಪ್ಕೊಳ್ತಕ್ಕಂಥದ್ದು. ಆದರೆ ಡಾಕ್ಟರ್ ಕೆ ಅನ್ನದಾನಿಯವರು ತಮ್ಮ ಅನುದಾನ ಬಿಟ್ಟು ಇನ್ನು ಯಾವುದೂ ಮಾಡಿಲ್ಲ ಅಂತ ಹೇಳ್ತಾರೆ. ನಾನು ಅದಕ್ಕೆ ದಾಖಲೆ, ಪ್ರತಿಯೊಂದು ಕಾಮಗಾರಿದು ದಾಖಲೆ ತಗೊಬಂದಿದ್ದೀನಿ. ಅವರು 2004ರಿಂದ 2008ರವರೆಗೆ 3.5 ವರ್ಷಗಳಲ್ಲಿ 1669.95 ಕೋಟಿ ಕೋಟಿಗಳ ಕೆಲಸ ಮಾಡಿದ್ದಾರೆ. ಮತ್ತು 2018ರಿಂದ 2023ರವರೆಗೆ 2487 ಕೋಟಿ .89 ಕೋಟಿಗಳು ಕೆಲಸ ಮಾಡಿದ್ದಾರೆ. ಒಟ್ಟು 4157.87 ಕೋಟಿ ಕೆಲಸ ಮಾಡಿದ್ದಾವೆ. ಅದು ಡಾಕ್ಟರ್ ಕೆ ಅನ್ನದಾನಿಯವರು ಬಂದಿದ್ದಂಥ ಅನುದಾನನ ಸ್ಪೆಷಲ್ ಗ್ರಾಂಟ್ ತಂದಿಲ್ವಾ? ನೆನ್ನೆ ಹೇಳಿದ್ರಲ್ಲ ಮಾನ್ಯ CP Raju, ನನ್ನ ಸ್ನೇಹಿತ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹೇಳ್ತಾನೆ, ದೇವರಾಜಣ್ಣ ಹೇಳ್ತಾನೆ, ತಗೊಳ್ಳಿ ದೇವರಾಜಣ್ಣ ಅವ್ರ ಮನೆಗೆ ಕೊರಿಯರ್ ಮಾಡ್ತೀನಿ, ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ, ಕೆಲಸ ಮಾಡಿಲ್ವಾ? ಮಾಡಿದಾರ. ವಿಶೇಷ ಅನುದಾನ ಕೊಡ್ತಾನೆ ಮಂಜಣ್ಣ, 4700 ಕೋಟಿ ಕೆಲಸ ಮಾಡೋಕ್ಕಾಗುತ್ತಾ? ಕೊಡ್ತಾ ಇದ್ದೀನಿ, ಈಗ ಕೊಡ್ತೀನಿ ನಿಮ್ಮ ಮುಖಾಂತರ ಅವ್ರಿಗೆ ಹೇಳಕ್ ಬಯಸ್ತೀನಿ. ಸುಮ್ಗೆ ಉರುಳಿಲ್ಲದ ಆರೋಪ ಮಾಡಬಾರ್ದು. ಮಾಡಿ. ಯಾವ ವಿಷಯದಲ್ಲಿ ನಾವು ಅಭಿವೃದ್ಧಿಗೆ ತೊಂದರೆ ಕೊಟ್ಟಿಲ್ಲ, ನೀವು ಅಭಿವೃದ್ಧಿಗೆ ತೊಂದರೆ ಕೊಟ್ಟೆ. ಇವತ್ತು ಕನಕ ಭವನ ಆ ತಾಲೂಕಿನ 40-45 ಸಾವಿರ ಜನ ಇರ್ತಕ್ಕಂಥ ಕುರುಬ ಸಮುದಾಯ, ಸಮುದಾಯದ ಭವನ ಇವತ್ತು ಅರ್ಧಕ್ಕೆ ನಿಲ್ಸಿದ್ರಿ, ದ್ವೇಷ ರಾಜಕಾರಣ ಮಾಡ್ತಾ ಇದ್ರಿ. ಮುಂದುವರ್ಸಿ, ಯಾಕೆ ಮುಂದುವರ್ಸಿಲ್ಲ? 300 ಕೋಟಿ ತಂದ್ಬಿಟ್ಟಿದ್ದೀವಿ 2023ರಿಂದ ಇಲ್ಲಿಗೆ ಅಂತ ಹೇಳ್ತಾರೆ ವಿಶ್ವಾಸ್ ಅವರು. ಯಾಕೆ? ಮತ್ತೆ ಲಿಂಗಾಯತ ಸಮುದಾಯ ಆಸೆ ಪಟ್ಟು ಕನ್ಸ್ಕೊಂಡಿದ್ದಂಥ ಒಂದು ಬಸವ ಭವನ ಅರ್ಧಕ್ಕೆ ನಿಲ್ಸಿ ಯಾಕೆ ಬಿಟ್ಟಿದ್ರಿ? ಜಗಜೀವನ್ ರಾಮ್ ಭವನ ಯಾಕೆ ನಿಲ್ಸಿದ್ರಿ? ಎಲ್ಲ ಅರ್ಧಾಗ ನಿಂತಿದೆ ಮಂಜಣ್ಣ, ಎಲ್ಲ ಅರ್ಧಾಗಿದೆ, ಯಾಕೆ ಮುಂದುವರ್ಸಿ? ಮಾಡೇ ಇಲ್ಲ, ತಿರ್ಗಿ ನೋಡಿಲ್ಲ ಸರ್. ಆಯ್ತಾ? ಇದು ಸವಿತಾ ಸಮಾಜ, ಹಾಂ, ಕನಕ ಭವನ, ಬಸವ ಭವನ ಹೇಳಿ ನಿಮ್ಮ ಶಾಸಕರಿಗೆ ಮಾಡಿಸಿ, ನಾವು ಒಪ್ಕೊಳ್ತೀವಿ. ಆಯಿತು, ಅವ್ರು ಅಭಿವೃದ್ಧಿ ಮಾಡಿದ್ರೆ ನಾವು ಬೇರೆ ಥರ ಅಲ್ಲ. ಅದೆಲ್ಲ ನಾವು ಯಾರಿಗೂ ಎದುರಲ್ಲ, ದೇವರಾಜಣ್ಣವ್ರಿಗೆ ಹೇಳ್ತಾ ಇದ್ದೀವಿ, ನಾವು ಯಾರಿಗೂ ಎದುರಲ್ಲ, ನಮ್ಮನ್ನು ಯಾರು ಎದುರಿಸೋಕ್ಕಾಗಲ್ಲ, ಅವಕ್ಕೆಲ್ಲ ನಾವು ಎದುರಲ್ಲ, ನಾವು ಯಾರಿಗೂ ದೌರ್ಜನ್ಯ ಅಂತೂ ಮಾಡಲ್ಲ. ನಿಮ್ಮ ದೌರ್ಜನ್ಯನ ಮೊದಲು ಕಡಿಮೆ ಮಾಡಿ.
ಎಲ್ಲ ಜನ ಒಪ್ಕೊಬಿಡ್ತಾರೆ, ಒಪ್ಕೋತಾರೆ, ಅಭಿವೃದ್ಧಿ ಮಾಡಿ, ನಮ್ಮ ಬೇಡ ಅಂತ ಹೇಳಲ್ಲ. ನೀವು ಇರೋದೇ ಅದಕ್ಕೆ ಸ್ವಾಮಿ, ನಿಮ್ಮ ಜನ ಓಟ್ ಹಾಕಿರೋದೇ ಅದಕ್ಕೆ.
ಯುವ ಜೆಡಿಎಸ್ ತಾಲೂಕು ಅಧ್ಯಕ್ಷ ಶ್ರೀಧರ್ ಮಾತನಾಡಿ, ನರೇಂದ್ರ ಸ್ವಾಮಿ ಪರ ಮಾತನಾಡುವಾಗ ನಾಲಿಗೆ ಹರಿಬಿಟ್ಟ ದೇವರಾಜು ಅವರಿಗೆ ನಾಲಿಗೆ ಮೇಲೆ ಹಿಡಿತ ಇರಬೇಕು. ತಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ನಂತರ 2023ರ November 9, November 27, December 6, December 8, December 9, December 12 ಹೀಗೆ 6 ದಿನಾಂಕಗಳಲ್ಲಿ 300 ಎಕರೆ ಸರ್ಕಾರಿ ಜಮೀನಿನ ಅಕ್ರಮ ಖಾತೆ ನಡೆದಿದ್ದು, ಆಗಿನ ಶಾಸಕರು ಯಾರು, ಆಡಳಿತದ ಅಧಿಕಾರ ಯಾರಿಗಿತ್ತು, ಯಾರ ಹೆಸರಿಗೆ ಅಕ್ರಮ ಖಾತೆಯಾಗಿದೆ ಎಂಬುದನ್ನು ತಿಳಿಸಲು ಹೇಳಿದರು.
ದೇವರಾಜವರೇ, ನೀವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು, ನಿಮಗೆ ಸಮಾಜದಲ್ಲಿ ಗೌರವ ಇದೆ. ನಿಮ್ಮ ಮಾತಿನ ಮತ್ತು ನಾಲಿಗೆ ಮೇಲೆ ನಿಮ್ಗೆ ಇಡ್ತಾ ಇರಬೇಕು ಅಂತ ಹೇಳಿ ನಾನು ಬಯಸ್ತೀನಿ. ಓಪನ್ ಆಗಿ ಬೇಕಾದ್ರೆ ನೀವು ಹೇಳಿದ್ರಿ, ಈಗ ನಮ್ಮ ಸಾಹೇಬರು ನಿಮ್ಮನ್ನು ಪ್ರಶ್ನೆ ಕೇಳಿದ್ರು, ನಿಮ್ಮ ಶಾಸಕರನ್ನ ಕೇಳಿದ್ರು, ನಿಮ್ಮನ್ನು ಕೇಳಲಿಲ್ಲ. ಈಗ ನೀವು ಕರೆದಲ್ವಾ, ನಮ್ಮ ಶಾಸಕರು ಬೇಡಿ, ನೀವೇ ಬಂದ್ಬಿಡಿ ಓಪನ್ ಆಗಿ. ಭೂಗಳ್ಳರು ಅಂದ್ರೆ ಪದದ ಅರ್ಥ ನಿಮ್ಗೆ ಏನಾರು ಗೊತ್ತಿದೆಯಾ? Mind your language mister Devaraj. ಪಕ್ಕದಲ್ಲಿ ಕೂರಿಸ್ಕೊಂಡು ಅಂತ ಹೇಳ್ತೀರಲ್ಲ, ನಿಮ್ಮ ಮೇ 10ನೇ ತಾರೀಕು ಚುನಾವಣೆ ಆಯಿತು, 13ಕ್ಕೆ ಫಲಿತಾಂಶ ಬಂತು. ನೀವು 27ನೇ ತಾರೀಕು 11ನೇ ತಿಂಗಳು 2023ರಲ್ಲಿ ಯಾರಪ್ಪ ದೇವರಾಜ್ ಅವರು ಅಧಿಕಾರದಲ್ಲಿದ್ರು? ಯಾರು ತಹಸೀಲ್ದಾರರು, ಯಾರು VA, ಯಾರು ಶಾಸಕರು, ಅಡ್ಮಿನಿಸ್ಟ್ರೇಟಿವ್ ಯಾರು ಮಳವಳ್ಳಿ ತಾಲೂಕಲ್ಲಿ ನಡೆಸ್ತಿದ್ರು ದೇವರಾಜ್? 27ನೇ ತಾರೀಕು 11ನೇ ತಿಂಗಳು ನೀವು 24 ಎಕರೆ ನೀವು ಖಾತೆ ಮಾಡಿಸಿದ್ರಿ. ನಿಮ್ದು ಅವಧಿ, ನಮ್ದು ಅಧಿಕಾರ ಇರಲಿಲ್ಲ. ಯಾಕೆ ಖಾತೆ ಮಾಡಿಸಿದ್ರಿ ನೀವು? ಅದನ್ನಾದ್ಮೇಲೆ 8ನೇ ತಾರೀಕು 12ನೇ ತಿಂಗಳು 2023 ಯಾರು ಶಾಸಕರು, ತಹಸೀಲ್ದಾರ್ ಯಾರ ಕಡೆಯವರು? ವಿಶ್ವಾಸ್ ಅವರೇ, RI ಯಾರು, ತಹಸೀಲ್ದಾರ್ ಯಾರ ಕಡೆಯವರು, VA ಯಾರ ಕಡೆಯವರು, MLA ಯಾರು, ಅಡ್ಮಿನಿಸ್ಟ್ರೇಟ್ ನಡೆಸ್ತಿದಾರೆ ಯಾರು? ಪ್ರತಿಯೊಂದಕ್ಕೂ ದಾಖಲೆ ಇಟ್ಕೊಂಡು ಬಂದಿದ್ದೀವಿ. ಇಲ್ಲಿ ಯಾರು ಬಂದು ಪೇಪರ್ ತೋರಿಸ್ಬಿಟ್ಟು ಹೋಗಿ ಸೇವ್ ಮಾಡಕ್ ಬಂದಿಲ್ಲ. ವಿಶ್ವಾಸ್ ಅವರೇ, ನೀವು ಈಗಾಗಲೇ ನಮ್ಮ ಸದಾನಂದರವರಿಗೆ ನಿಮ್ಮ ಹಗರಣನ ನೀವು ಮುಚ್ಕೋತಾ ಇದ್ದೀರಿ ಅಷ್ಟೇ, ಅದಕ್ಕೋಸ್ಕರ.
ಜೆಡಿಎಸ್ ಎಸ್ಸಿಎಸ್ಟಿ ವಿಭಾಗದ ತಾಲೂಕು ಅಧ್ಯಕ್ಷ ಬಿಎಂ ಕಾಂತರಾಜು ಮಾತನಾಡಿ, ಕಾಂಗ್ರೆಸ್ ಶಾಸಕರು ನಿರ್ಮಿಸಿರುವ ಬೃಹತ್ ನಿವಾಸದ ನಿವೇಶನ ಯಾರ ಹೆಸರಲ್ಲಿದೆ ಎಂಬುದನ್ನು ತಿಳಿಸಲಿ, ಶಾಲೆಗೆ ಮಂಜೂರಾಗಿದ್ದ ಶೌಚಾಲಯ ಎಲ್ಲಿಗೋಯಿತು, ಅನೈತಿಕ ಚಟುವಟಿಕೆ ಹೆಸರಲ್ಲಿ ನೀರಿನ ಟ್ಯಾಂಕರ್ ತೆರವು ಮಾಡಿದ್ದು ತಮ್ಮ ಬಂಗಲೆ ಕಾಣಲೆಂದಲ್ಲವೇ ಬಹಿರಂಗವಾಗಿ ತಿಳಿಸಲಿ ಎಂದರು.
ನರೇಂದ್ರ ಸ್ವಾಮಿ ಅವರಿಗೆ ನಾನು ಕೇಳ್ತಾ ಇದ್ದೀನಿ, ನರೇಂದ್ರ ಸ್ವಾಮಿ ಅವರೇ, ಯಾವುದು ಅಕ್ರಮ, ಯಾರು ಅಕ್ರಮ ಎಸಗಿರ್ತಕ್ಕಂಥದ್ದು ಅನ್ನೋದನ್ನ ಫಸ್ಟ್ ನೀವು ಸಾಬೀತು ಮಾಡಿ. ನೀವು ಮಳವಳ್ಳಿ ಪುರಿಗಾಲಿನಲ್ಲಿ ನೀವು ಕಟ್ಟಿಸಿದಿರಲ್ಲ ಬಂಗಲೆ, ಎಲ್ಲಿಂದ ಬಂತು ಅದು ನಿಮಗೆ ಜಾಗ? ನಿಮ್ಮ ಪಿತ್ರಾರ್ಜಿತ ಆಸ್ತಿನ, ನಿಮ್ಮ ಸ್ವಯಾರ್ಜಿತ ಆಸ್ತಿನ? ಆ ಕ್ರಯಪತ್ರದಲ್ಲಿ ಇರತಕ್ಕಂಥ ಅಳತೆಗೂ ಈ ಖಾತೆಯಲ್ಲಿ ಆಗಿರ್ತಕ್ಕಂಥ ಅಳತೆಗೂ ಒಂದೇ ಅಳತೆ ಇದೆಯಾ? ಅದನ್ನು ಸಾಬೀತುಪಡಿಸಿ ನೀವು.
ರಾಘವೇಂದ್ರ ರಾವ್ ಅಂತಕ್ಕಂಥವ್ರದ್ದು ನೀವು ಮನೆ ಕಟ್ಟಿರ್ತಕ್ಕಂಥ ನಿವೇಶನ. ನಾಗೇಂದ್ರ ರಾವ್ ಅಂತಕ್ಕಂಥವ್ರು ದಾನವಾಗಿ ಪುರಿಗಾಲಿನಲ್ಲಿ ಸ್ಕೂಲ್ ಕಟ್ಟಡಕ್ಕೆ ಆ ನಿವೇಶನವನ್ನು ಅವರು ದಾನ ಮಾಡಿದರು. ಅದರಂತೆ ಆ ಸ್ಕೂಲ್ನಲ್ಲಿ ಶೌಚಾಲಯ ಮತ್ತು ಪುರಿಗಾಲಿ ಗ್ರಾಮಕ್ಕೆ ಕುಡಿಯುವ ನೀರನ್ನು ಸರಬರಾಜು ಮಾಡ್ತಕ್ಕಂಥ ಒಂದು ವಾಟರ್ ಟ್ಯಾಂಕ್ ಕೂಡ ಅಲ್ಲಿ ನಿರ್ಮಾಣ ಆಗಿತ್ತು. ಈಗ ಎಲ್ಲಿ ಹೋಯ್ತು ಆ ವಾಟರ್ ಟ್ಯಾಂಕು? ಆ ಶೌಚಾಲಯ ಎಲ್ಲಿ ಹೋಯ್ತು? ನೀವು ಅದನ್ನು ವಾಟರ್ ಟ್ಯಾಂಕ್ ನಮ್ಮ ಬಂಗಲೆಗೆ ಅಡ್ಡ ಬರುತ್ತೆ ಅಂತ ಹೇಳಿ ಅದನ್ನು ಕೆಳಗಾಕೋದಕ್ಕೆ ಆ ನಿಮ್ಮ ಗ್ರಾಮ ಪಂಚಾಯತಿ PDOಗೆ ನೀವು ಒತ್ತಡ ಹಾಕಿದ್ರಿ. PDO ಏನು ಮಾಡಿದ್ರು? ಸಾರ್ವಜನಿಕರಿಂದ ಈ ವಾಟರ್ ಟ್ಯಾಂಕ್ನಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅಂತ ಹೇಳಿ ಸಾರ್ವಜನಿಕರಿಂದ ಅರ್ಜಿ ಕೊಡಿಸಿ ಆ ವಾಟರ್ ಟ್ಯಾಂಕನ್ನು ಒಡಿಸಾಕಿದ್ದೀರಿ.
ಗೋಷ್ಠಿಯಲ್ಲಿ ಜೆಡಿಎಸ್ ಎಸ್ಸಿ ವಿಭಾಗದ ಜಿಲ್ಲಾಧ್ಯಕ್ಷ ಎಸ್ಟಿ ಜಯರಾಮ್, ಸೋಮಣ್ಣ, ಸಿದ್ದಾಚಾರಿ, ಸದಾನಂದ ಇದ್ದರು.